Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ವಿಶಾಖ, ಜ್ಯೇಷ್ಠ ಹಾಗೂ ಅನುರಾಧ ನಕ್ಷತ್ರ ಸಂಜಾತರಾದ ವೃಶ್ಚಿಕ ರಾಶಿ ಸಂಜಾತರಲ್ಲಿ ವಿಶಾಖ ಹಾಗೂ ಜ್ಯೇಷ್ಠ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳಿದೆ. ಅನುರಾಧ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ವೃಶ್ಚಿಕ ರಾಶಿ ಸಂಜಾತರಿಗೆ ಕಳೆದ 3 ತಿಂಗಳಿಂದಲೂ ಸಹಿತ ಅಷ್ಟಮದಲ್ಲಿ ಗುರು ಸಂಚರಿಸುತ್ತಿರುವುದು ಬಹಳ ಮಟ್ಟಿಗೆ ಒಂದು ಅಪಯಶಕ್ಕೆ ಅಥವಾ ನಿರೀಕ್ಷಿತ ಪ್ರತಿಫಲ ಸಿಗದೇ ಇರುವುದಕ್ಕೆ ಕಾರಣ. ಅಷ್ಟಮ ಗುರುವಿನ ಸಂಚಾರದ ಜೊತೆಗೆ ಅರ್ಧಾಷ್ಟಮದಲ್ಲಿ ರಾಹು ಸಂಚಾರವಿರುವುದು ಹಾಗೂ ಪಂಚಮದಲ್ಲಿ ಶನಿಯ ಗೋಚರವಿರುವುದು ಪಂಚಮ ಶನಿ ಬಾಧೆಯನ್ನು ಅದರ ಒಂದು ಪೀಡಿಸುವ ತೀವ್ರತೆಯನ್ನು ವೃಶ್ಚಿಕ ರಾಶಿ ಸಂಜಾತರು ಈ ತಿಂಗಳು ಅದರಿಂದ ನೊಂದುಕೊಳ್ಳುವಂತಹ ಅಥವಾ ಪೀಡಿತರಾಗುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಶೀತೋಷ್ಣ ವೈಪರೀತ್ಯ, ರಕ್ತ, ನರ ಹಾಗೂ ಉದರ ಬಾಧೆ ಸಂಬಂಧಿತವಾಗಿ ವ್ಯಾಧಿಗಳು ನಿಮ್ಮನ್ನು ಪೀಡಿಸುವ ಸಾಧ್ಯತೆ ಇದೆ. ನಂಬಿದವರಿಂದ ನಿಮಗೆ ನಿರೀಕ್ಷಿತ ಸಹಾಯ ನೆರವು ದೊರೆಯಲಾರದು. ಆರ್ಥಿಕ ಅಸಮತೋಲನದಿಂದಾಗಿ ನೀವು ಆಪ್ತೇಷ್ಟರ ಸಹಾಯ ಹಾಗೂ ಬೆಂಬಲವನ್ನು ಕೋರಬೇಕಾದಂತಹ ಪ್ರಸಂಗ ಬರಬಹುದು. ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ನೀವು ಸಾಕಷ್ಟು ಜಾಗ್ರತೆಯಿಂದ ಇರಿ. ಪ್ರತಿನಿತ್ಯವೂ ತಪ್ಪದೆ ನವನಾಗನಾಮ ಸ್ತೋತ್ರವನ್ನು ಪಠಿಸಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಥಾ ಏತಾನಿ ನವನಾಗಾನಿ ನಾಮಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೆ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ಸರ್ವಕಾರ್ಯ ವಿಜಯೀ ಭವೇತ್ ಎಂಬ ಈ ನವನಾಗ ನಾಮ ಸ್ತೋತ್ರವನ್ನು ಪಠಿಸಿ ಹಾಗೂ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಜೊತೆಗೆ ಅರ್ಧನಾರೀಶ್ವರ ಸ್ತೋತ್ರ ಪಠಿಸುವುದರಿಂದ ವೈಯಕ್ತಿಕ, ಔದ್ಯೋಗಿಕ ಹಾಗೂ ಕೌಟುಂಬಿಕ ಜೀವನದಲ್ಲಿರುವ ಎಲ್ಲ ರೀತಿಯ ತಾಪತ್ರಯಗಳು ಪರಿಹಾರವಾಗಿ ನಿಮಗೆ ಒಳಿತುಂಟಾಗಲಿದೆ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka, ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.